ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೆಂಗಳೂರು ನಗರದಲ್ಲಿ ಮತ್ತೆ ಹೆಚ್ಚಾಗ್ತಾ ಇರೋ ಸರಗಳ್ಳರ ಹಾವಳಿ. ಮಹಿಳೆಯರ ಮೇಲೆ ಮಚ್ಚನ್ನ ಬೀಸಿ ಸರಗಳವು ಮಾಡಿದ ಆರೋಪಿಗಳು. ಸರಗಳ್ಳರ ಅಟ್ಟಹಾಸಕ್ಕೆ ಮಹಿಳೆಯ ಕೈಯ ಎರಡು ಬೆರಳುಗಳು ಕಟ್. ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಈಶ್ವರಿ ನಗರದಲ್ಲಿ ಘಟನೆ. ಗಣೇಶ ಹಬ್ಬದ ಆರ್ಕೆಸ್ಟ್ರಾ ನೋಡಿ ಮನೆಗೆ ತೆರಳುತ್ತಿದ್ದ ಉಷಾ ಹಾಗೂ ವರಲಕ್ಷ್ಮಿ. ಈ ವೇಳೆ ಪಲ್ಸರ್ ಬೈಕ್ನಲ್ಲಿ ಹಿಂದಿನಿಂದ ಬಂದಿದ್ದ ಆರೋಪಿಗಳು. ಹಿಂದಿನಿಂದ ಬಂದು ಮಹಿಳೆಯ ಕುತ್ತಿಗೆಗೆ ಲಾಂಗ್ ಇಟ್ಟಿದ್ದ ಆರೋಪಿಗಳು. ಲಾಂಗ್ ಇಡ್ತಿದ್ದಂತೆ ಭಯಗೊಂಡು ಚಿನ್ನದ ಸರ ನೀಡಿದ್ದ ಉಷಾ. ನಂತರ ವರಲಕ್ಷ್ಮಿ ಬಳಿ ಚಿನ್ನದ ಸರ ಕೇಳಿದಾಗ ಪ್ರತಿರೋಧ ಒಡ್ಡಿದ್ದರು. ಪ್ರತಿರೋಧ ತೋರಿದ ವೇಳೆ ವರಲಕ್ಷ್ಮಿಯ ಕೈ ಬೆರಳುಗಳು ಕಟ್ಟಾಗಿದೆ. ಈ ವೇಳೆ ಮಹಿಳೆಯಿಂದ ಚಿನ್ನದ ಸರವನ್ನ ಎಗರಿಸಿರೋ ಆರೋಪಿಗಳು. ಉಷಾ ಎಂಬಾಕೆಯ ಹತ್ತು ಗ್ರಾಂ ಸರ, ವರಲಕ್ಷ್ಮಿಯ ನಲವತ್ತೈದು ಗ್ರಾಂ ಸರ ಕದ್ದು ಪರಾರಿ. ಘಟನೆ ಸಂಬಂಧ ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಆರೋಪಿಗಳ ಪತ್ತೆಗಾಗಿ ಪ್ರತ್ಯೇಕ ತಂಡ ರಚಿಸಿರೋ ಗಿರಿನಗರ ಪೊಲೀಸರು. ವರದಿ ನಜ್ರುಲ್ಲಾ ಬೇಗ್, ತುಮಕೂರು, ವಿವ ನ್ಯೂಸ್ ಕನ್ನಡ.
ಇದ್ರು ಇಲ್ಲಿ ಸ್ಟೇಜ್ ಹಾಕಿದ್ರು. ಸ್ಟೇಜ್ ಹಾಕಿ ಬಟ್ ಬ್ಯಾಕ್ ಸೈಡೆಲ್ಲ ಕವರ್ ಮಾಡಿದ್ರು. ಈಗ ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡು ಇಬ್ಬರು ಬರ್ತಾರೆ ಇಲ್ಲಿಗೆ. ಇಲ್ಲಿ ನಮ್ಮ ಹುಡುಗರೆಲ್ಲ ಇಲ್ಲೇ ಇದ್ರು. ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬರ್ತಾಯಿದ್ರು ಆ ಕಡೆಯಿಂದ. ಆ ಬ್ಯಾಕ್ ಸೈಡ್ ರೋಡಿಂದನೇ ಬಂದರು, ಹತ್ರ ಆಗುತ್ತೆ ಅಂದ್ಬಿಟ್ಟು. ಬಂದಮೇಲೆ ಆನ್ the way ಹತ್ಕೊಂಡು ಅಲ್ಲಿ ಮುಂದಕ್ಕೆ ಬರ್ತಾ ಇದ್ದಂಗೆ ಇಬ್ಬರು ಬೈಕಲ್ಲಿ ಹೆಲ್ಮೆಟ್ ಹಾಕ್ಕೊಂಡು, ಬ್ಲೂ ಕಲರ್ ಶರ್ಟ್ಗಳು ಹಾಕೊಂಡು ಪಲ್ಸರ್ ಗಾಡೀಲಿ ಬಂದಿರೋದು. ಅವ್ರು ಬರ್ಬೇಕಾದ್ರೆ ಯಾರೋ ಹೋಗ್ತಾರೆ ಅಂತ ತಿಳ್ಕೊಂಡ್ರು ಪಾಪ, ಇವ್ರಿಗೆ ಗೊತ್ತಿಲ್ಲ. ಆವಾಗ ಬರ್ಬೇಕಾದ್ರೆ ಅವ್ರನ್ನ ಪಾಸ್ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಡೆಡ್ ಎಂಡ್ ಗಂಡು ಬಂದು ಮತ್ತೆ ರಿಟರ್ನ್ ಬಂದಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ, ಯಾರೋ ಸಾಮಾನ್ಯರು ಹೋಗ್ತಾವ್ರೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಅಲ್ಲಿ ಮುಂದಕ್ಕೆ ಹೋಗಿ ಗಾಡಿ ನಿಲ್ಸ್ಬಿಟ್ಟು ಫಸ್ಟು ಅವ್ರು ನಮ್ಮ ಮಿಸ್ಸಸ್ ಅವ್ರ ಫ್ರೆಂಡ್ನ ಹಿಂದೆಯಿಂದ ಬಂದು ಈ ಥರ ಕತ್ತಿಗೆ ಲಾಕ್ ಮಾಡ್ಬಿಟ್ಟಿದ್ದಾರೆ. ಕತ್ತಿಡ್ಕೊಂಡು ಹ್ಞೂ ಕೈ ಲಾಕ್ ಮಾಡ್ಕೊಂಡು ಅವಾಗ ಮಚ್ಚೆಲ್ಲ ತೆಗೆದು ಈಚೆಗೆ ಒಡವೆ ಚೈನೆಲ್ಲ ತೆಗೀರಿ ಅಂದ್ಬಿಟ್ಟು ಚೈನೆಲ್ಲ ಆದರೂ ಕೊಟ್ಟಿಲ್ಲ. ನಮ್ಮನೆಯವ್ರು ಏನು ಮಾಡಿ ಹೆದರ್ಕೊಂಡು ಲಾಕ್ ತೆಗೆದ್ಮೇಲೆ ಭಯ ಬಿಟ್ಬಿಟ್ಟಿದ್ದಾರೆ. ಆವಾಗ ಚೈನ್ ಕೊಟ್ಟಿದ್ದಾರೆ ಇವರು.